ಸತ್ತನಂದು ಜೊತೆಗೆ ಹೆಣ್ಣು ಕುಲಕ್ಕೆ ಒಂದು ದೊಡ್ಡ ಅವಮಾನ. ಇದು ಹೊಸೇನಲ್ಲ ಅವನು ಏನ ಹ್ಯಾಬಿಚುವಲ್.
ಹಾ ಸರ್. ಏನಾಯ್ತು?
ಹಿಂದೆನೂ ಕೂಡ ಎಲ್ಲರ ಬಗ್ಗೆನೂ ಈ ರೀತಿ ಕೀಳುವಾಗೆ, ನಮ್ಮ ಕೆಲವು ಚಿತ್ರನಟರ ಬಗ್ಗೆ, ಶಾಸಕಗಳ ಬಗ್ಗೆ, ಬೇರೆ ಬೇರೆ ಸಿದ್ದರಾಮಯ್ಯನವ್ರ ಬಗ್ಗೆ, ಸಿದ್ದರಾಮುಲ್ಲಾ ಖಾನ್ ಅಂತ, ಅಂಬೇಡ್ಕರ್ ಬಗ್ಗೆ, ಎಲ್ಲರ ಬಗ್ಗೆನೂ ಈ ರೀತಿ ಹ್ಯಾಬಿಚುವಲ್ ಅಫೆಂಡರ್. ಏನ್ ಹೇಳೋಣ, ನನಗೇನಪ್ಪಾ ಅಂದ್ರೆ ಬಿಜೆಪಿಯವರು ಯಾಕೆ ಇದು ಸರಿನೋ ಇಲ್ಲೋ ಅಂತ ಫಸ್ಟ್ ಉತ್ತರ ಕೊಡ್ಲಿ. ಬಿಜೆಪಿ ಲೀಡ್ರು, ಎಲ್ಲಾ ಲೀಡರ್ಗಳು, ಶಾಸಕರು, ಇರ್ರೆಸ್ಪೆಕ್ಟಿವ್ ಆಫ್ ಜೆಂಡರ್, ಹೆಣ್ಮಕ್ಳಾಗಿರ್ಬೋದು ಗಂಡು ಮಕ್ಳಾಗಿರ್ಬೋದು, ಎಲ್ಲಾ ಲೀಡರ್ಸ್ ಯಾರು ಇದ್ದಾರೆ ಅವರು ಇವರು ಮಾತಾಡೋದು ಮಾತು ಸರಿನೋ ಇಲ್ಲೋ ಅಂತ ಫಸ್ಟ್ ಹೇಳಿ. ಅದು ಬಿಟ್ಬಿಟ್ಟು ಪೊಲೀಸ್ ಅವ್ರು ನಮ್ಗೆ ತೊಂದರೆ ಕೊಟ್ಬಿಟ್ರು, ಅದು ಪೊಲೀಸ್ ಅವ್ರದೆಲ್ಲ ಆಮೇಲೆ ಮಾತಾಡೋಣ. ಅವ್ರು ಯಾರು ತಪ್ಪಿತ್ತು ಅಂದ್ರೆ ಅವ್ರ ಕಾನೂನು ರೀತಿ ಏನ್ ಬೇಕಾದ್ರೆ ಕ್ರಮ ಕೈಗೊಳ್ಳಿ. ಇವುಗಳ ನಡತೆ ಇದು ಸರಿನಾ ಇಲ್ಲ ಅನ್ನೋದು ಫಸ್ಟ್ ಆ ಪಕ್ಷದವರು ಹೇಳ್ಬೇಕು.
ಲೆನ್ಸ್
ಅವ್ರ ಸಂಸ್ಕೃತಿ ಏನು ಅಂತ, ಅವ್ರು ಮಾತಾಡೋದೇನು, ಅವ್ರು ನಡ್ಕೊಳ್ತಾ ಇರೋದೇನು ಅಂತ ಫಸ್ಟ್ ಅದನ್ನ ಹೇಳಿ, ಆಮೇಲೆ ಮಿಕ್ಕಿದ ವಿಚಾರ ಮಾತಾಡೋಣ.
ಅಲ್ಲ ಸರ್, ಈಗ
ಚಿಕ್ಕಮಗಳೂರು ಬಂದ್ಗೆ ಕರೆ ಕೊಟ್ಟಿದ್ರು. ಚಿಕ್ಕಮಗಳೂರು ಬಂದ್ಗೆ ಕರೆ.
ನೋಡಪ್ಪ, ಚಿಕ್ಕಮಗಳೂರು ಇಂಡಿಯಾಗೆ ಬಂದ್ ಮಾಡಿದ್ರು, ಇಲ್ಲಿ ಇಂಡಿಯಾಗೆ ಬಂದ್ ಮಾಡಿದ್ರು. ಏನ್ ದೊಡ್ಡ ಘನಕಾರ್ಯನ, ಏನ್ ದೊಡ್ಡ ಘನಕಾರ್ಯ ಮಾಡಿ ನಾನು ಏನು ಸೇನಾದಿ ಏನು ಏನು ಧೀರ ಧೀರಾದಿ ಧೀರ, ಏನು ವಾಚಾಳಿ, ನನ್ನ ಪ್ರಭುತ್ವ ಅಂತ ಘನಕಾರ್ಯ ಮಾಡಿದ್ದೀನಿ ಅಂತ ಬಂದ ಮಾಡ್ಕೊಳ್ಳಿ. ಬಂದು ಏನ್ ಯಾರು ಯಾರು ಬೇಕಾದ್ರೂ ಬಂದ್ ಮಾಡ್ಕೊಳ್ಳಿ.
ತಾವು ಜೀವ ಬೆದರಿಕೆ ಹಾಕಿದ್ದೀರಾ ಅಂತ ತಾವು ಜೀವ ಬೆದರಿಕೆ ಹಾಕಿದ್ದೀರಾ ಅಂತ
ಅಲ್ಲ ಸರ್, ಈಗ ಜೀವ ಬೆದರಿಕೆ ಹಾಕಿದ್ದಾರೆ ಅಂತೇಳಿ ಬಿಜೆಪಿ ಆರೋಪ ಮಾಡ್ತಾ ಇರೋದು ಸರ್. ಈಗ
ನಾನ್ ಇರ್ಲೇ ಇಲ್ಲ ಕಣ್ರಿ ಅಲ್ಲಿ,
ಅಲ್ಲ ಸರ್, ಇನ್ಸಿಡೆಂಟ್ ಆದ್ಮೇಲೆ
ನಾನ್ ಇರ್ಲೇ ಇಲ್ಲ. ನಾನು ನಾನು ಆಕ್ಚುಲಿ ಬೆಳಗ್ಗೆಯಿಂದ ನಂಗೆ ಹತ್ತು ಕ್ವಶನ್ಸ್ ಹತ್ತು ಕ್ವಶನ್ಸ್ ಕೌನ್ಸಿಲ್ ಅಲ್ಲಿ ಡ್ಯೂಟಿ ಇತ್ತು ನಂದು. ಅಲ್ಲಿದ್ದು ನಾನು ಈ ಅಸೆಂಬ್ಲಿಯಲ್ಲಿ ಇಲ್ಲಿ ಏನೋ ಶುರು ಆಗ್ಬೇಕು ಅಂದ್ಬಿಟ್ಟು ಇಲ್ಲಿಗೆ ಸಿ ಎಂ ಕರ್ಸೋಕಂತ ಇಲ್ಲಿಗೆ ಓಡ್ ಬಂದೆ. ಆ ಓಡ್ ಬರೋ ಟೈಮ್ನಲ್ಲಿ ಅಷ್ಟೊತ್ತಿಗೆ ಈ ಘಟನೆ ಅಲ್ಲಿ ನಡೆದಿದೆ.
ನೋಡೋಣ, ಸ್ವಲ್ಪ ಮೇಲೆತ್ತಿ.
ಆಮೇಲೆ ತಿರ್ಗಾ ಅಲ್ಲಿಗೆ ಹೋದೆ ನಾನು. ನನ್ನ ಕೌನ್ಸಿಲ್ದೇ ನನ್ನ ಡ್ಯೂಟಿ ಇತ್ತು. ಜೀವ ಬೆದರಿಕೆಗೆ ಇನ್ವೆಸ್ಟಿಗೇಷನ್ ಮಾಡಲಿ, ಯಾವ ಜೀವ ಬೆದರಿಕೆ ಆಗಿದ್ದು ಎಲ್ಲ ವಿಡಿಯೋಗಳೆಲ್ಲ ಇತ್ತಲ್ಲ ಅಲ್ಲಿ, ಯಾವ ಜೀವಕ್ಕೆ ಬೆದರಿಕೆ ಆಗ್ತಿದ್ದಾನೆ, ಜೀವ ಬೆದರಿಕೆ ಆಗಿದ್ರೆ ಕ್ರಮ ಕೈಗೊಳ್ಳಿ.
ನಾನು
ನಾನೇನ್ ದೊಡ್ಡದವನು, ನಾನೇನ್ ದೊಡ್ಡವನಲ್ಲ. If I have done of any have done crime, let the law will take its own course.
ನಾನು ಫ್ರಸ್ಟ್ರೇಷನ್ ಪದ ಬಳಸಿದ್ದು, ಆ ಪದ ಅಲ್ಲ ಅಂತ ಹೇಳ್ತಾರೆ.
ಸರ್, ಈಗ ಅವರು ಇದ್ ಮಾಡ್ತಾ ಇರೋದು ಫ್ರಸ್ಟ್ರೇಷನ್ ಪದ ಬಳಸಿರೋದು ಅಂತ.
ನಾನು ಫ್ರಸ್ಟ್ರೇಷನ್ ಪದ ಬಳಸಿದ್ದೀನಿ, ಆ ಪದ ಅಲ್ಲ ಅಂತ.
ನೋಡಪ್ಪ, ಈಗ
ಹ.
ಇದು ಸುಮ್ಮನೆ ಎಲ್ಲಾ ಟಿವಿಗಳಲ್ಲೂ ತೋರಿಸಿದ್ದೀರಿ, ಎಲ್ಲಾ ಟಿವಿಯವರೆಲ್ಲ ಹಿಡಿದಿದ್ದೀರಿ.
ಎಡ ಸ್ವಲ್ಪ ಹಿಂದೆ ತಗೋ.
ರಾಹುಲ್ ಗಾಂಧಿ ಅವ್ರನ್ನ ಡ್ರಗ್ಗಿಸ್ಟ್ ಅಂತ ಫಸ್ಟ್ ಕರೆದಿದ್ದಾರೆ.
ಹಾ ಹೆಂಗೆ ಕರೆದಿದ್ದು ಅದನ್ನು ಕೂಡ ಇವತ್ತು ವೈರಲ್. ನಾನು ನ್ಯಾಷನಲ್ ಚಾನಲ್ಸ್ ಅಲ್ಲಿ ನಾನು ನೋಡಿದ್ದೀನಿ. ನೀವು ಬರ್ಬೇಕಾದ್ರೆ ನ್ಯಾಷನಲ್ ಚಾನಲ್ಸ್ ಅಲ್ಲಿ ನೋಡಿದ್ದೀನಿ. ಯಾರು ಏನಂತ ಎಷ್ಟು ಅಂತ ಸುಳ್ಳು ಹೇಳಕ್ಕಾಗ್ತದೆ? ಈಗ ಸುಳ್ಳಿಗೂ ಒಂದು ಲಿಮಿಟ್.
ರಮಣ ಮೇಲೆತ್ತಿ.
ಒಪ್ಕೊಳ್ಳಿ, ನಾನು ಮಾಡಿದ್ದೀನಿ, ಮಾಡಿದ ತಪ್ಪು ಅಂತ ಬೇಕಾದ್ರೆ ಹೇಳಿ, ನೋ ಪ್ರಾಬ್ಲಮ್. ನಾನು ಸುಳ್ಳು ಹೇಳೇ ಇಲ್ಲ ಅಂತಂದ್ರೆ ಒಂದು ಸುಳ್ಳನ್ನ ಮುಚ್ಚಬೇಕಾದ್ರೆ ನೂರು ಸುಳ್ಳು ಹೇಳ್ಬೇಕಂತೆ. ಅದಕ್ಕೆ ಒಂದ್ ಮತ್ತೊಂದು ಹೆಸರು.
ಸರ್, ಕೇಂದ್ರದ ನಾಯಕರನ್ನ ಏನು ಒತ್ತಾಯಿಸಿರ ಸರ್?
ಸರ್, ಬಸವರಾಜ ಹೊರಟ್ಟಿ ಅವರು ಕೂಡ ಹೇಳ್ತಾರೆ, ಸಭಾಪತಿಗಳು ಕೂಡ ಅಲ್ಲಿ ಯಾವ್ದೋ ವಿಡಿಯೋ ಸಾಕ್ಷಿ ಇರ್ಲಿಲ್ಲ ಅಲ್ಲಿ ನಾನು ನೋಡಿದಾಗ ಇಲ್ಲ
ಏ ಅಣ್ಣ.
ಹಂಗಾರೆ ನೀವು ಟಿವಿ ಅವರೆಲ್ಲ ತೋರಿಸ್ತಾ ಇರೋದು ಸುಳ್ಳ?
ಕೂತ್ಕೊಳ್ಳಿ ಅಂತ ಹೇಳ್ತಾರೆ.
ನೀವೇನ್ ಟಿವಿ ಅವರೆಲ್ಲ ತೋರಿಸ್ತಾ
ಅದ್ರ ಸಭಾಪತಿಗಳ ಒಳಗಡೆ ಇದ್ದ ಸಭಾಪತಿಗಳು ಹೇಳುವಂತದ್ದು ಸರ್.
ನನಗದಲ್ಲಪ್ಪ, ನೀವು ಟಿವಿ ಅವರು ನಾನೇನಾರು ಹೇಳಿ, ನೀವೇನಾರು ಹೇಳಿ, ಜನ ಯಾರು ಬೇಕಾದ್ರೂ ಲೀಡರ್ಗಳು ಏನ್ ಬೇಕಾದ್ರೂ ಮಾತಾಡ್ಲಿ. ಹಂಗಾರೆ ನೀವು ಟಿವಿಲಿ ಏನ್ ತೋರಿಸ್ತಾ ಇದೀರ ಅದು ನಿಮ್ ಸುಳ್ಳ?
ಏ ಅಣ್ಣ ಲೆನ್ಸ್.
ಕಿರ್ಚಿದ್ದೀರಾ ನೀವು? ಸಭಾಪತಿಯವರು ಸುಳ್ಳು ಸುಳ್ಳು ಹೇಳ್ತಾ ಇದಾರೆ ಅಂತಂದ್ರೆ ಕೇಸ್ ಹಾಕ್ಲಿ ನಿಮ್ಮ ಮೇಲೆಲ್ಲ. ಮತ್ ನೀವ್ಯಾಕೆ ತೋರಿಸ್ತಾ ಇದ್ದೀರ ಅದನ್ನ?
ಸರ್, ಈಗ ಕೇಂದ್ರದ ನಾಯಕರಿಗೆ ಏನು ಒತ್ತಾಯಿಸ್ತಾರೆ ಸರ್? ಕೇಂದ್ರದ ನಾಯಕರಿಗೆ.